ಸ್ವಾಗತಂ ಸುಸ್ವಾಗತಂ.
ಕರಂಜಲಿ ಘಾಟಿಗೆ ಬಂದೆ ನೋಡಿ ಗುರು. ಘಾಟ್ ಫ್ರೀ ಐತೆ, ಇನ್ನು ಕೆಳಗೆ ಹೆಂಗೈತೆ ಗೊತ್ತಿಲ್ಲ. ಆ ಕಡೆ ಹತ್ತ ಘಾಟ್ ಜಾಮ್ ಐತೇನೋ. ಘಾಟ್ ಜಾಮ್ ಇರಬಾರ್ದು, ಜಾಮ್ ಇಲ್ಲ ಅಂದರೆ ಬೇಗ ಬೇಗ ಹೋಗ್ತೀನಿ. ಜಾಮ್ ಇದ್ದರೆ ಇಲ್ಲೇ ಸಾಯಂಕಾಲ ಆಗ್ಬಿಡ್ತತೆ. ನೋಡ್ ಗುರು, ಕೆಳಗೆ ಪ್ರಪಾತ ಹೆಂಗೆ ಕಾಣ್ತತೆ, ಸೂಪರ್ ಆಗೈತೆ ನೋಡಿ. ಒಂಚೂರು ಬಿಸಿಲು ಬಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣೋದು ಕೆಳಗೆ. ಮುಂದೆ ಆರಾಮಾಗಿ ಇಳಿಸ್ಕೊಂಡು ಹೋಗ್ಬೇಕು, ಇದ್ರಾಗ ಟೆನ್ಷನ್ ತಗೊಂಬಾರ್ದು. ಈ ಘಾಟ್ ಅಂತಲ್ಲ, ಯಾವ ಘಾಟ್ನಾಗ ಹೋದ್ರೂ ಅಷ್ಟೇ ನಿಧಾನಕ್ಕೆ ಇಳಿಸೋದು ದೊಡ್ಡ ಘಾಟ್ಗಳಾಗೆ. ಇದೇನಂತ ದೊಡ್ಡ ಘಾಟ್ ಏನಲ್ಲ, ನಮಗೆ ದೊಡ್ಡ ಘಾಟ ಬೀಳೋ ದೊಡ್ಡ ಘಾಟ್ ಬರೋದಂದರೆ ಮಂಗ್ಳೂರು ಸೈಡ್ ಬಿಟ್ಟರೆ ಇನ್ಯಾವ ಬರಲ್ಲ. ಇಲ್ಲಿ ಬರ್ತಿತ್ತು ಮೊದ್ಲು, ಔರಂಗಾಬಾದ್ ಮೇಲೆ ಓಡಾಡ್ತಿದ್ದು ನಾನು, ಅಲ್ಲಿ ಬರ್ತಿದ್ದು ದೊಡ್ಡ ಘಾಟು. ಆ ರೋಡ್ನಾಗ ಓಡಾಡೋದು ಬಿಟ್ಟು ಎರಡು ವರ್ಷ ಆಯ್ತು. ನಾನು ನಮ್ಮ ಫ್ರೆಂಡು ಫೋರ್ಟೀನ್ ವೀಲಾಗೆ ಲಾಸ್ಟ್ ಒಂದೇ ಒಂದು ಟ್ರಿಪ್ ಬಂದಿದ್ವಿ, ಅವಾಗ ಕ್ಲೋಸ್ ಆಗಿದ್ದು, ಮತ್ತೆ ತಿರ್ಗಾ ಓಪನ್ನೇ ಆಗಿಲ್ಲ. ಯಾರ್ಯಾರಂದರೆ ಕೆಂಚಣ್ಣ, ನಾನು ದಿಲ್ಲಿಯಿಂದ ದಿಲ್ಲಿಗೆ ಹೋಗಿ ಅಲ್ಲಿ ಆಗ್ರಾದಿಂದ ಆಲೂಗಡ್ಡೆ ತುಂಬ್ಕೆ ಬಂದಿದ್ವಿ. ಅವಾಗ ಆ ಘಾಟ್ನಾಗ ಹೋಗಿದ್ದೆ, ಮತ್ತೆ ಅತ್ಲಾಗ ತಲೆನೂ ಹಾಕಿಲ್ಲ ಏನಿಲ್ಲ. ಇಲ್ಲೇ ಓ ಇಲ್ಲೇ ಕಿಲೋಮೀಟ್ರ್ ಕಮ್ಮಿ ಆಗ್ತತಲ್ಲ, ಮತ್ತಿನ್ಯಾಕೆ ಅಲ್ಲಿ ಹೋಗೋದು ಅಂತೇಳಿ ಅಲ್ಲಿ ಓಡಾಡೋದೇ ಬಿಟ್ಬಿಟ್ವಿ. ಈ ನಗರ ಹಸಿರು ಇದು ಮಾಲೆಗಾಂವು ಸಟಾಣದ ಮೇಲೆ ಓಡಾಡ್ತಿದ್ದೆ, ಆ ರೋಡ್ ಬಿಟ್ಟು. ಆಮೇಲೆ ಈ ರೋಡ್ ಹತ್ರ ಆತ, ಈ ರೋಡ್ನಾಗ ಓಡಾಡಿ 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 ಬರೀ ಇಲ್ಲೇ ಬರೋಣ ಅನ್ನಂಗೆ ಆಕೈತೆ. ಅದಕ್ಕೆ ಇವಾಗ ಇಲ್ಲಿ ಓಡಾಡ್ತಾಯಿದ್ ನೋಡಿ. ಮೊನ್ನೆ ಬರ್ಬೇಕಾದ್ರೆ ಆ ಕಡೆನೇ ಬರೋಣ ಅಂತಿದ್ದೆ, ನಮ್ಮ ಓನರ್ ಇದ್ದನ್ನು ಇಲ್ಲೇ ಹೋಗತ್ಲಾಗೆ ಎಲ್ಲೋದ್ರೂ ಅಷ್ಟೇ ಡೀಸೆಲ್ ಕುಡಿತತೆ, ಹಿಂಗೆ ಹೋಗ ಅಂತ ಅಂತಾರೆ. ಅದಕ್ಕೆ ಹಿಂಗೆ ಬಂದೆ ನೋಡಿ. ನಿಧಾನಕ್ಕೆ ಇಳಿಸ್ಕೊಂಡು ಹೋಗ್ಬೇಕು. ಘಾಟ್ ಏನು ಜಾಮ್ ಇದ್ದಂಗಿಲ್ಲ ಗುರು, ಇದೇನು ಜಾಮ್ ಇಲ್ಲ, ಇದೇನು ಆರಾಮಾಗಿ ಇಳ್ದು ಹೋಗೋಣ. ಇನ್ನು ಆ ಕಡೆದು ಪೇಟ್ ಘಾಟ್ ಜಾಮ್ ಐತೆ ಇಲ್ಲ ನೋಡ್ಬೇಕು. ಬನ್ನಿ ಘಾಟ್ ಇಳಿದ್ಮೇಲೆ ಸಿಗ್. ಇವಾಗ ಮಹಾರಾಷ್ಟ್ರ ಬಾರ್ಡರ್ ದಾಟಿ ಗುಜರಾತಿಗೆ ಎಂಟ್ರಿ ಆದೆ. ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ, ನಿಲ್ಸ್ಬೋದಾಗಿತ್ತು. ಈ ಕಡೆಯಿಂದ ಬಂದು ಇನ್ನೇನು ನಿಲ್ಸೋದು, ಆ ಕಡೆ ಹೋಗಿ ನಿಲ್ಸೋದು. ಯಾರೋ ಲವರ್ಸ್ ಕುತ್ಕೊಂಡು ನೋಡ್ತಿದಾರೆ ನೋಡಿ ಈ ಕಡೆ ಎಲ್ಲ. ಅದೇ ಅಗೋ ನೋಡಿ, ಅಲ್ಲಿ ಮನೇಲಿ ಕುತ್ಕೊಂಡಿದಾರೆ ಗಿಡದ ಮನೇಲಿ. ಬೈಕ್ ಐತಾ ಇಲ್ಲಿ ಇಲ್ಲಿ ಯಾಕೆ ಅವ್ರಿಗೆ ಸುಮ್ಮನೆ ತೊಂದರೆ ಕೊಡೋದು ಜನರೇ, ಅದಕ್ಕೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ ನೋಡಿ ಜನರೇ. ಟೀ ಕುಡಿಯಕ್ ನಿಲ್ಸೋಣ ಅನ್ಕೊಂಡೆ, ಮುಂದೆ ನಿಲ್ಸೋಣ ಅಂತ ಬನ್ನಿ. ನೋಡಿ ನೋಡಿ ಜನರೇ, ವ್ಯೂಸ್ ಹೆಂಗಿದೆ, ವ್ಯೂ ಹೆಂಗಿದೆ. ಇಲ್ಲಿ ಈ ರೋಡ್ನಾಗ ಮಾಡಿದ್ ಒಂದು ವಿಡಿಯೋ ಅಪ್ಲೋಡ್ ಮಾಡ್ದಲ್ಲೇ ಡಿಲೀಟ್ ಮಾಡಿಬಿಟ್ಟಿದ್ ನಾನು. ಅದು ಅಪ್ಲೋಡ್ ಆಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ನಂತೇಳಿ ಡಿಲೀಟ್ ಮಾಡಿದ್ನೆ. ಆಮೇಲೆ ನೋಡ್ತೀನಿ ಅದ್ರಿಂದಲೇ ವಿಡಿಯೋ ಎಡಿಟ್ ಮಾಡಿದ್ದೆ. ಅದೇ ವಾಪಿಯಿಂದ ಫೋಟೋ ತುಂಬ್ಕೊಂಡು ಹೋದಾಗ ಅಂಕೋಲದೊಂದು ಗಾಡಿ ಜೊತೆಗಿತ್ತಲ್ಲ ಆವಾಗ. ತಿರ್ಗಾ ಮೊನ್ನೆ ಒಂದು ಟ್ರಿಪ್ ಅಹಮದಾಬಾದ್ ಹೋಗಿ ಬಂದಿದ್ದೆ, ಅವಾಗ್ಲೂ ಇಲ್ಲೇ ಬಂದಿದ್ದು. ಹೋಗ್ಬೇಕಾದ್ರೂ ಇಲ್ಲೇ ಹೋಗ್ತಾ ಇದೀನಿ ನೋಡಿ ಇದೇ ರೋಡ್ನಾಗೆ.
ವಾತಾವರಣ ತಂಪೈತೆ, ಆದರೆ ಸೆಕೆ ಆಗ್ತೈತೆ. ಇಲ್ಲಿ ಒಂದು ಹೋಟ್ಲನ್ನು ಬಂದೇ ಮಾಡ್ಕೊಂಡು ಹೋಗ್ಬಿಡ್ದಾನ. ಇದು ಮೇವಾತಿ ಹೋಟ್ಲ್ ಇದು. ಕೆಸರು ಗಾಡಿ ಒಳಗೆ ಹೋದ್ರೆ ಸಿಕ್ಕಂತವೆ, ನಿಲ್ಸಕ್ ಜಾಗಿಲ್ಲ ಅಂತೇಳಿ. ಇಲ್ಲಿಗೆ ಕರೆಕ್ಟಾಗಿ ಒಂದು ವರ್ಷದ ಕೆಳಗೆ ಗುರು ಇಲ್ಲಿ ಯಾವುದೋ ಆಂದೋಲನ ಚಾಲು ಮಾಡಿ ಫುಲ್ಲು ಜಾಮ್ ಮಾಡಿಬಿಟ್ಟಿದ್ರು. ಎಂಬತ್ತು ಕಿಲೋಮೀಟ್ರ್ ಹೋಗೋಷ್ಟೊತ್ತಿಗೆ ಎರಡು ದಿವಸ ಆಗಿತ್ತು. ಬರೇ ಇಲ್ಲಿಂದ ಇತ್ಲಾಗೆ ಲೈನು ಹಂಗಾಗ್ಬಿಟ್ಟಿತ್ತು ಗುರು. ಊಟ ಇಲ್ಲ ಏನಿಲ್ಲ, ಎರಡು ಒಂದು ದಿವಸ ಆಗ್ಲೆಲ್ಲ ಬರೀ ಬಿಸ್ಕೆಟ್ ತಿಂದು ಬದುಕಿದ್ನಿ. ನೈಟೂ ಅಷ್ಟೇ, ನೈಟೂ ಊಟ ಸಿಕ್ಕಿಲ್ಲ, ಬಿಸ್ಕೆಟ್ ತಿಂದಿದ್ವಿ. ತಿರ್ಗಾ ವಡಪಾವ್ ತಂದು ಕೊಟ್ಟಿದ್ರು, ವಡಪಾವು ಬಿಸ್ಕೆಟ್ ತಿಂದು ಇದ್ದಿದ್ದು. ತಿರುಗಿ ದಿವಸ ಬಿಟ್ಟಿದ್ದು ಇಲ್ಲಿಂದ. ಅದು ಹೋಗಿ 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 ಸಾಕಾಗೋಗ್ಬಿಡ್ತು. ಆಮೇಲೆ ಬೇಜಾರಾಗಿ ಹೋಗಿ ನಗರ್ನಾಗ ಮಕ್ಕೊಂಡು ತಿರುಗಿ ದಿವಸ ಬೆಳಿಗ್ಗೆ ಎದ್ದೋಗಿದ್ದೆ. ಹಂಗಾಗ್ಬಿಡ್ತೈತೆ ನೋಡಿ. ಯಾವ್ದು ಗುರು ಇದು? ಕರ್ನಾಟಕ ಗಾಡಿ ಆಗೈತಲ್ಲ, ಎಮ್ ಎಚ್. ಅಲ್ಲೊಂದು ಕರ್ನಾಟಕ ಗಾಡಿ ನಿಂತಿತ್ತು, ವಾಯುಪುತ್ರ. ಅದು ಯಾವ ಕಡೆ ಗಾಡಿ ಅನ್ನೋದೇ ಗೊತ್ತಿಲ್ಲ. ಪಾಪ ಲೋಡೆಲ್ಲ ಬಗ್ಬಿಟ್ಟಿತ್ತು. ಬೆಲ್ಟ್ ಹಾಕೋರು, ಕ್ಯಾಂಟ್ರ್ ಗಾಡಿ ಅದು. ಬೆಲ್ಟ್ ಹಾಕೊಂಡು ಒಳ್ಳೆ ಹೋಗಾರ ನೋಡಿ. ಇದು ಡೌನ್ ಐತೆ ಅಂತೇಳಿ ಎಲ್ಲ ನಾನು ಲೂಟ್ ಲೋಡ್ ಕೈ ಬಿಟ್ಬಿಟ್ರೆ ಕಣ್ಣಿಗೆ ಕಾಣಲ್ಲ, ಹಂಗೆ ಹೋಗ್ತೀವಿ ಗಾಡಿ. ಸೀದಾ ಮನೆ ಮ್ಯಾಕೆ ಹೋಗಿ ಬೀಳೋದು. ತೋರಿಸ್ತೀನಿ ನೋಡ್ರಿ ಇಲ್ಲಿ. ಫಸ್ಟಿಗೆ ಬಂದಾಗ ನನಗೂ ಹಿಂಗೆ ಮೋಸ ಆಗಿತ್ತು. ಅಂದರೆ ನೈಟ್ ಬಂದಿದ್ದಿ ರೋಡ್ನಾಗ ಫಸ್ಟಿಗೆ ಫೋರ್ಟೀನಲ್ಲಿ ತಗೊಂಡು. ಮಳೆ ಅಂದರೆ ಮಳೆ ಹೇಳಬಾರ್ದು ಗುರು, ಹಂಗಾಗ್ಬಿಟ್ಟಿತ್ತು. ಇಲ್ಲಿ ಎಷ್ಟು ಕರೆಕ್ಟಾಗಿ ಟರ್ನಿಂಗ್ನಾಗೆ ಗಾಡಿಗಳು ಬೀಳೋದು. ಯೋಸ್ ಗಾಡಿ ಬೀಳ್ತಾವಂತೀರ ಈ ಟರ್ನಿಂಗ್ನಾಗೆ. ಆ ಕಡೆಗೆ ಹೋಗಲ್ಲ, ಈ ಕಡೆನೇ ಬೀಳೋದು ಟರ್ನಿಂಗಿಗೆ. ಆ ಕಡೆಗೆ ಹೋದ್ರೆ ಸೀದಾ ಮನೆ ಮ್ಯಾಕ್ ಹೋಗ್ತವೆ. ಅದು ಏನಾಗ್ಬಿಡ್ತಂತೀರಾ, ಬಂದು ಇಲ್ಲಿ ಗಾಡಿ ಟರ್ನ್ ಮಾಡ್ತಾರೆ. ಟರ್ನ್ ಮಾಡಿದ್ದು ಅದು ಮ್ಯಾಗ್ಲಿದ್ದ ಸ್ಪೀಡಾಗಿ ಬಂದು ಟರ್ನ್ ಮಾಡಿಬಿಡ್ತಾರೆ, ಇಲ್ಲೇ ಬಿದ್ದು ಬಿಡ್ತಾವೆ ನೋಡಿ. ಕರೆಕ್ಟಾಗಿ ಟರ್ನಿಂಗಿಗೆ ಬೀಳ್ತವೆ. ಆ ತಡೆಗೋಡೆ ಐತೆ, ತಡೆಗೋಡೆಗೆ ಬೀಳ್ತಾವೆ ನೋಡಿ ಇಲ್ಲಿ. ಈ ತಡೆಗೋಡೆ ಇಲ್ಲ ಅಂದ್ರೆ ಸೀದಾ ಮನೆ ತಕ್ಕೆ ಹೋಗೋದು. ಯಾವುದೋ ಆ ಗೋಡೆಗೆನೆ ಗುದ್ಬಿಟ್ಟತ್ತೆ. ಹ್ಞೂ ಈ ಊರಾಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಟ್ರಾಫಿಕ್ ಇರ್ತತೆ. ಈ ಊರು ದಾಟಿ ಸಿಗನ್ ಬನ್ನಿ. ನೋಡ್ ಗುರು, ಗುಜರಾತಲ್ಲಿ ಮಳೆ ಬಂದ್ಬಿಟ್ರೆ ರೋಡೇ ಇರಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತತೆ. ಇಲ್ಲ ನೆಲ ಅಂತದ್ದು ಏನು ಮಾಡಕ್ ಬರಲ್ಲ. ಒಂದ್ ಸೆಟ್ಟು ಹೊಸ ಲೈನರ್ ಹೊಡೆದಿದ್ರು, ಅದು ವಾಸನೆ ಬರ್ತೈತೆ ಸುಮ್ಮನೆ. ಜಾಸ್ತಿ ಬ್ರೇಕ್ ಹೊಡೆದ ಇಟ್ಟಿಗೆ. ಇಲ್ಲೇ ಒಂಚೂರು ಬಿಸಿಲು ಬಿದ್ದಿರೋದಷ್ಟೇ. ಇದು ನಾನಪೊಂಡ ಅಲ್ಲ, ನಾನಪೊಂಡ ಕರ್ಪಡ ಇದು. ಕೊತ್ತಂಬರಿ ಗಾಡಿ ನೋಡ್ ಗುರು ಹೆಂಗ್ ಹೋಗ್ತತ್ ಬುಲೇರ.
ನಾವು ನಿಧಾನಕ್ಕೆ ಹೋಗ್ಬೇಕಷ್ಟೆ. ಇಲ್ಲಿಂದ ಡಾಂಬರ್ ರೋಡು ಇಪ್ಪತ್ತು, ಇಲ್ಲಿಂದ ಗುಂಡಿ ಎಲ್ಲಿ ಅದಾವೆ, ತಗ್ಗು ಎಲ್ಲಿ ಅದಾವೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ನಾವು ಸರಿ ಹೋಗೋ ಅಷ್ಟೇ. ಇಲ್ಲಿ ಏನು ಮಾಡಕ್ ಬರಲ್ಲ, ನಿಧಾನಕ್ಕೆ ಹೋಗ್ಬೇಕಷ್ಟೇ ನೋಡಿ. ಮೂರು ಗಂಟೆ ಖಾಲಿ ಟೈಮು, ಬಿಸಿಲಾಗ್ಬಿಟ್ಟತೆ. ಬೆಳಿಗ್ಗೆಯಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ಬಂದೀನಿ ಅಷ್ಟೇ ನೋಡ್ ಗುರು, ಎದ್ದಾಗ್ಲಿದ್ದಾನ ಭಾಳ ದೂರ ಏನು ಬಂದಿಲ್ಲ. ಬನ್ನಿ ಘಾಟಲ್ಲಿ ಹೋಗಿ ಸಿಗೋಮ. ಪಾಪ ನಮ್ಮ ಗೆಳೆಯ ಹೇಳ್ದ, ರೋಡ್ ಸರಿ ಇಲ್ಲ ಕಣೋ ಧರಂಪುರ್ ಘಾಟ್ನಾಗ ಅಂತೇಳಿ. ನಾನು ಆದ್ರೂ ಹಂಗೆ ಬಂದೆ. ರೋಡ್ ನೋಡ್ ಗುರು ಹೆಂಗೈತೆ, ನಿಧಾನಕ್ಕೆ ಹೋಗ್ಬೇಕು, ಅರ್ಜೆಂಟ್ ಅನ್ನಂಗೆ, ಅರ್ಜೆಂಟ್ ಮಾಡ್ದಂಗೆ. ಯಾಕಂದರೆ ಮಳೆಗೆ ನೆಂದು ದಡ ಬುಡು ಗುಂಡಕ್ಕೆ ಬಿಟ್ಟರೆ ಯಾತನ ಮುರಿಯೋ ಚಾನ್ಸ್ ಇರ್ತತೆ, ಅವಸರ ಮಾಡಬಾರ್ದು. ಅಲ್ಲಿಂದ ಬರೀ ಬ್ರೇಕ್ ಮೇಲೆ ಬಂದಿದ್ನಿ, ನಿಧಾನಕ್ಕೆ ಇಳಿಸ್ಕೊಂಡು ಹೋಗ್ಬೇಕು. ಲೈನ ರೀಟ್ ಮಾಡ್ಕೊಂಡಂಗೆ ಅಷ್ಟೇ. ಒಂದು ಇಲ್ಲಿಂದ ಒಂದು ಎರಡು ಟರ್ನಿಂಗ್, ಆ ಕಡೆ ಒಂದು ಎರಡು ಮೂರು ಟರ್ನಿಂಗ್ ಇಳಿದ್ರೆ ಕೆಳಕ್ಕೆ ಹೋಗ್ತೀನಿ. ಅಲ್ಲಿಗೂ ಅದಕ್ಕೂ ಅದಕ್ಕೆ ಇಂಜಿನ್ ಬ್ರೇಕ್ ಹಾಕಿ ಎಕ್ಸ್ಟ್ರಾ ಕೈ ಬಿಟ್ಟಿದ್ನಿ. ಮೂವಿಂಗ್ ಗೇರು ಮೂವಿಂಗ್ ಗೇರ್ ಹಾಕಿದರೆ ಜಾಸ್ತಿ ಸ್ಪೀಡ್ ಆಗಲ್ಲ, ಗಾಡಿ ಕಂಟ್ರೋಲ್ ಮಾಡ್ತತೆ. ಗುಣ ಗುಂಡಿ ನೋಡ್ ಗುರು, ಅಪ್ಪ ಡೌನ್ನಾಗ ಹೆಂಗ, ಆ ಕಡೆ ಅಪ್ಪನಾಗ ಚೆನ್ನಾಗೈತೆ ರೋಡು, ಈ ಕಡೆ ಏನೋ ಮರ ಇದು ಹಿಂಗಾಗೈತೆ. ಇನ್ನು ಮುಂದೆ ಹೆಂಗೈತೆ ಏನೋ ನೋಡ್ಬೇಕು. ಇದ್ರಾಗ ಯಾತನ ಅತ್ಲಾಗ ವಾಲಾಡಿ ಇತ್ಲಾಗ ಅತ್ಲ ವಾಲಾಡಿ ಏನಾನ ಲಟಕ್ ಅಂದ್ರೆ ಮುಗ್ದೆ ಹೋತ್ ಪಿಕ್ಚರ್. ಇಲ್ಲೇ ಕೇಲ್ ಖತಮ್ ದುಕಾನ್ ಬಂದ್ ಆಗ್ಬಿಡ್ತದ ನೋಡಿ. ಮುಂದಕ್ಕೆ ಏನೋ ಚೆನ್ನಾಗಿದ್ದಂಗೆ ಐತೆ, ಇನ್ನು ಮುಂದೆ ಹೆಂಗೈತೆ. ಇವಾಗ ಸದ್ಯಕ್ಕೆ ಇಷ್ಟು, ಇಲ್ಲಿಂದ ಮುಂದಕ್ಕೆ ಹೋಗೋಣ ಬನ್ನಿ. ಲಾಸ್ಟ್ ಎಂಡಿಂಗ್ ಬಂದಿದ್ದೀವಿ ನೋಡಿ. ಇದು ಘಾಟ್ ಮುಗ್ದೋಗೈತೆ ಅಂತೇಳಿ ಇಲ್ಲಿ ಯಾರನ್ನ ಬಿಟ್ಟರೆ ಮುಗೀತು. ಮುಗೀತಾನೆ ಮುಗ್ದೇ ಹೋಗ್ಬಿಟ್ಟಾರ ಪಾಪ. ಎಷ್ಟೋ ಗಾಡಿಗಳಿಗೆ ಹೊಸ್ದಾಗಿ ಬಂದಿರೋರು ದಬಾಕ್ಕೊಂಬಿಟ್ಟಾರೆ. ಹೊಸ್ದಾಗಿ ಬಂದಿರೋರು ಒಂಚೂರು ಭಯವಾಗಿ ಹೋಗ್ತಿರ್ತಾರೆ. ರೆಗ್ಯುಲರ್ ಓಡಾಡ್ತಿರ್ತೀವಿ ನೋಡಿ ನಾವು, ಕೇರ್ಲೆಸ್ ಮಾಡ್ಕೊಂಡು ಹಾಕ್ಬಿಡ್ತೀವಿ. ಇಲ್ಲಿ ಹೊಸ್ದಾರು ಹೊಸ್ದಾಗಿ ಬಂದವರೆಲ್ಲ ಹಾಕ್ಬಿಡ್ತಾರೆ. ನಂದು ಯಾಕೋ ಲೈನರ್ ವಾಸನೆ ಬರ್ತೈತೆ, ಹಂಗಾದ್ರೂ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಏನು ಇನ್ನೊಂದು ಎರಡು ಕಿಲೋಮೀಟ್ರ್ ಆದರೆ ಮುಗೀತು ಘಾಟೆ. ಆರಾಮಾಗಿ ಹೋಗಿ ಅಲ್ಲೊಂದು ಕೆಳಗೆ ನಾವು ಮಕ್ಕಂತೀವಲ್ಲ ಹೋಟ್ಲಾಗ, ಅನ್ನಪೂರ್ಣೇಶ್ವರಿ ಹೋಟ್ಲ್ ಹತ್ರ ಹೋಗಿ ಒಂದು ಅರ್ಧ ಒಂದು ಅರ್ಧ ಗಂಟೆ ಕಾಲು ಗಂಟೆ ನಿಲ್ಲಿಸಿ ಟೀ ಗೀ ಕುಡ್ದು ಒಂದು ಅರ್ಧ ಗಂಟೆ ಆಗ್ತತೆ. ಅಲ್ಲಿ ಯಾರನ್ನ ಸ್ನೇಹಿತರು ಸಿಕ್ಕರೆ ಮಾತಾಡ್ಸ್ಕೊಂಡು ಮುಂದ್ಲ ಚೀಲ ಗೀಲ ಕಡೆಗೆಲ್ಲ ಬಂದ್ಗಿಂದವೇನೋ ಹೊಟ್ಟಿನ ಚೀಲ ಅಂತೇಳಿ ನೋಡ್ಕೊಂಡು ಹೋದ್ರಾತು. ಇನ್ನೇನು ಇಲ್ಲಿಂದ ಸೀದಾ ಬಿಟ್ರೆ ನಾನ್ ಸ್ಟಾಪು ಅಹಮದಾಬಾದ್. ಅಹಮದಾಬಾದ್ ಗಂಟ ನಾನ್ ಸ್ಟಾಪ್ ಹೋಗೋಕ್ಕಾಗಲ್ಲ, ನೋಡೋಣ. ಅಹಮದಾಬಾದಿಂದ ಈ ಕಡೆನಲ್ಲ ಖಾಲಿ ಆಗೋದು, ಇನ್ನು ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ಏನೈತೆ ಗುರು, ನಲ್ವತ್ತೈವತ್ತು ಕಿಲೋಮೀಟ್ರ್ ಈ ಕಡೆಗೆ ಖಾಲಿ ಆಗೋದು. ಖಾಲಿ ಇಲ್ಲೇ ಖಾಲಿ ಮಾಡಿದ್ರೆ ಅಲ್ಲಿಗೆ ಹೋಗ್ಬೇಕು ಲೋಡಿಗೆ ನಾವು.
ಹಂಗಾಗೈತೆ. ಏನಿಲ್ಲ, ಗುಂಡಿಗಳು ನೋಡಿ ಇಲ್ಲಿ ಹೆಂಗೆ ಬಿದ್ದಾವೆ, ಇನ್ನು ಅಲ್ಲಿ ಮುಂದೆ ಹೆಂಗೆ ಬಿದ್ದಾವೆ. ನಾನು ಅಂದ್ಕೊಂಡೆ ಇಷ್ಟೊತ್ತಾದ್ರೂ ಇನ್ನೂ ಯಾಕೆ ಮಳೆನೇ ಬಂದಿಲ್ಲ ಅಂತಂದು ಬರ್ತೈತೆ ನೋಡ್ರಿ ಅಲ್ಲಿ. ನಮ್ದಂತೂ ಹೂ ಹೂ ಅಂತೈತೆ ಇಂಜಿನ್ ಬ್ರೇಕ್ ಹಾಕಿದೇಟಿಗೆ. ಹಂಸ್ ಹಾಕ್ಬಾರ್ದು ಇವರು, ಹಂಸ್ ಹಾಕಿದ್ರೆ ಗಾಡಿ ಇನ್ನೂ ಸ್ಪೀಡ್ ಆಗಿಬಿಡ್ತಾವೆ ಹತ್ತಿಳ್ದು ಹತ್ತಿಳ್ದು. ಅದು ಹಂಸಿನ ಬೋರ್ಡ್ ಐತಲ್ಲ, ಬೋರ್ಡಿಗೆ ಯಾರೋ ಗುದ್ದಿದಾರೆ ನೋಡ್ರಿ ಕರೆಕ್ಟಾಗಿ. ಸಿಕ್ಸಿದಾರೋ ಬಿದ್ದಿದಾರೋ ಗೊತ್ತಾಗಂಗಿಲ್ಲ, ಅದ್ರಕ್ಕೆ ಹೋಗಿ ಸಿಕ್ಸಿದಾರೆ ಗುರು ಗಾಡಿನ, ಬ್ರೇಕ್ ಹಿಡ್ದಿಲ್ಲ ಅಂತೇಳಿ. ಏನು ಮಾಡ್ತೀರ, ಏನನ್ನ ಒಂದು ಮಾಡಿ ಉಳಿಸ್ಬೇಕು, ಉಳ್ಕೋಬೇಕಲ್ಲ. ಇದ್ರ ಇದ್ರ ಒಳಕ್ಕೆ ಒಂದು ಗಾಡಿ ಬಿದ್ದಿತ್ತು ಗುರು, ಎತ್ತಿದಾರೋ ಬಿಟ್ಟಿದಾರೋ ಗೊತ್ತಾಗಂಗಿಲ್ಲ. ಅದ್ರ ಮೇಲೆಲ್ಲ ಅಯ್ಯೋ ಎತ್ತೇ ಇಲ್ಲ, ಯಾರೋ ಟೈರ್ ಕಳ್ತನ ಮಾಡಿಬಿಟ್ಟಿದಾರ ಆಲೆ. ಎಲ್ಲ ಟೈರೆಲ್ಲ ಕ್ಲೀನಾಗಿ ಕ್ಲೀನಾಗಿ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ನೋಡಿ. ನೋಡೋಣ ಬನ್ನಿ ಗಾಡಿ ಹೆಂಗೆ ಕಾಣುತ್ತೆ, ಐತೋ ಇಲ್ಲೋ ಅಂತೇಳಿ. ನಮಗೆ ಒಂಚೂರು ನಮ್ಮ ಗಾಡಿಗೆ ಒಂಚೂರು ರೆಸ್ಟ್ ಸಿಕ್ಕಂಗೆ ಆಗ್ತತೆ. ಲೈನರ್ ಬೇರೆ ಬೇ ಹೀಟಾಗಿದ್ದಾವೆ. ಓಕೆ ಸ್ಟಾಪ್, ಬನ್ನಿ ನೋಡ್ಕೊಂಬರೋಣ ಹೋಗಿ. ಹೇಳಿಲ್ಲೇನು ಗುರು, ಇದೇ ಹೊಸ ಲೈನರ್ ಹೊಡೆದಿರೋದು, ಹೊಗೆ ಬರ್ತೈತೆ ನೋಡ್ರಿ ಇದೇ ಟೈರ್ನಾಗೆ. ಅದು ಬೆಲ್ಟ್ ಬೇರೆ ಲೂಸ್ ಆಗೈತೆ ಗುರು. ಮುಂದೆ ಒಂದು ಒಂದು ಟೈಟ್ ಮಾಡೋಣ. ಇದೇ ಹೊಸ ಲೈನರ್ ಇದೊಂದು ಹಬ್ಬ ಹಾಕ್ತಲ್ಲ, ಹಬ್ಬ ಬಿಚ್ಚಿದ್ರಲ್ಲ ಸೌದೋಗೈತೆ ಅಂತೇಳಿ ಹೊಡೆದಾರೆ. ಓ ಟೈರ್ ತೂತಾಗ್ಬಿಟ್ಟದ್ ಗುರು ನೋಡಿ ಇಲ್ಲಿ. ಅದೇನು ಇರಲ್ಲ, ಇರೋ ತನಕ ಹೊಡೆಯೋದು, ಆಮೇಲೆ ತೆಗೆದು ಹಿಂದಕ್ಕೆ ಹಾಕೋದು. ನೋಡಿ ಇಲ್ಲಿಂದ ಡೌನ್ ಐತೆ, ಇಲ್ಲಿ ಹೋದ್ರೆ ಫುಲ್ ಟರ್ನಿಂಗ್ ಐತೆ. ನಾನು ಅದಕ್ಕೋಸ್ಕರನೇ, ಯಾವ್ದಕ್ಕೋಸ್ಕರ ಅಂದ್ರೆ, ಯಾಕಣ್ಣಯ್ಯ ಮೇಲೇನೆ ಬರ್ತೀಯಾ ಕಡೆಗೆ ಹೋಗ್ ಗುರು. ಹಿಂದ್ಗಡೆ ಎಲ್ಲ ತೊಳೆದಿದ್ದೆ, ಅಲ್ಲಿ ಎಷ್ಟು ಗಲೀಜಾಗೈತೆ ನೋಡಿ. ಹಗ್ಗ ಒಂಚೂರು ಮಿಸ್ಗಾಡಿಲ್ಲ, ಎಲ್ಲೆಲ್ಲಿ ಚೂರು ಕತ್ರಿ ಟೈಟ್ ಮಾಡಿದ್ನ ಅಷ್ಟೇ. ಇವಾಗ ಆ ಗಾಡಿ ಹೆಂಗೈತೆ ಏನು ಕತೆ ಎಲ್ಲ ನೋಡೋಣ. ಆ ಗಾಡಿ ಏನು ಎತ್ತಾರೋ ಅಲ್ಲೇ ಬಿಡ್ತಾರೋ ಗೊತ್ತಿಲ್ಲ ನೋಡಿ. ಗುರು ಟ್ವೆಲ್ ವೀಲ್ ಲಾರಿ ಅದು ಕಾಣಂಗಿಲ್ಲ, ಟೈರ್ ಎಲ್ಲ ಬಿಚ್ಚಿದಾರೆ ಹಿಂದ್ಲವು ಮುಂದ್ಲವು. ಟ್ವೆಲ್ ವೀಲ್ ಅಲ್ಲ ಗುರು, ಫೋರ್ಟೀನ್ ವೀಲು. ಪಾಸಿಂಗ್ ಯಾವುದೋ ಗೊತ್ತೇ ಆಗಂಗಿಲ್ಲ ನಂಬರು. ಫ್ರಂಟ್ನಾವೆಲ್ಲ ಟೈರ್ ಕದ್ಕೊಂಡು ಹೋಗಿದ್ದಾರೆ. ಹೂವಲ್ಲಿ ಲಿಫ್ಟಿನ ಟೈರ್ ಕಾಣ್ತಿದೆ, ಹಿಂದೆ ಎಲ್ಲ ಕಾಣ್ತಿದೆ, ಹಿಂದ್ಲವು ಏನು ಕಾಣಲ್ಲ. ಟೋಟಲ್ ಲಾಸ್ ಆಗಿರ್ಬೇಕು, ಅದಕ್ಕೆ ಗಾಡಿ ಇಲ್ಲೇ ಬಿಟ್ಟಿದ್ದಾರೆ ನೋಡಿ. ನೋಡ್ಗುರು ಎಮ್ ಎಚ್ ಫೋರ್ಟೀನ್ ವೀಲ ಇದು. ಡಮ್ಮಿ ನಾಲ್ಕು ನಾ ಎರಡು ಟೈರ್ ಬಿಚ್ಚಿದ್ದಾರೆ, ಹೌಸಿಂಗ್ನವು ಅದಾವೆ, ಫ್ರಂಟ್ನಾಗ ಬಿಚ್ಚಿದ್ದಾರೆ. ಏನು ಇಲ್ಲ, ಗಾಡಿ ಟೋಟಲ್ ಲಾಸ್ ಆಗಿರೋದು ನೋಡಿ.
ಇವಾಗ ನಮ್ಮ ಗಾಡಿ ಹತ್ರ ಹೋಗೋಣ. ಒಂದು ಮೊಬೈಲ್ ಬೇರೆ ಮೊಬೈಲ್ ಬೇರೆ ಬಿಟ್ಟು ಬಂದಿನಿ ಗಾಡಿ ಒಳಗೆ. ಬೇಗ ಬೇಗ ತಗೊಂಡು ಹೊಲ್ಟು ಬಿಡೋಣ ಬನ್ನಿ. ಹುಟ್ನಾಗ ಹೊಗೆ ಬರ್ತದ ಗುರು, ಜಾಸ್ತಿ ಆಗ್ಬಿಟ್ಟು. ಇಳಿದು ಹೋಗೋಣ, ಒಂದೆರಡು ನಿಮಿಷ ಆಗಲಿ. ನೋಡಿ, ನಿಲ್ಸಿರೋದಕ್ಕೆ ಪಾಪ ಎಲ್ಲ ಗಾಡಿಯವರು ಅಣ್ಣ ಏನಾಯ್ತು ಏನಾಯ್ತು ಅಂತ ಕೇಳ್ತಿದ್ದಾರೆ. ಇವರು ಸರ್ದಾಜರನ್ನು ಅಣ್ಣ ಕ್ಯಾವ್ ಹೋಗ ಅಂತದಾರೆ. ಅದ್ ಗುರು, ಇದ್ದಕ್ಕಿದ್ದಂಗ್ಲೆ ಹೊಗೆಗ್ ಬ ಇದ್ದಕ್ಕಿದ್ದಂಗ್ಲೆ ಹೊಗೆ ಗುಡ್ನಾಗ ಬಂದಂಗೆ ಹೊಗೆ ಬರ್ತೈತೆ. ಗುಜರಾತಿನ ಗಾಡಿ ಜೋರಾಗಿ ಬರ್ತೈತೆ, ಅಲ್ಲ ನಿಧಾನಕ್ಕೆ ಬರ್ತೈತೆ. ನಾವು ಹೊಲ್ಟ್ ಬಿಡೋಣ ಬಾ ಗುರು, ಕೆಳಕಿಳ್ದು ಹೊಲ್ಟಿ ನೋಡೋಣಂತೆ ಬನ್ನಿ. ಇಲ್ಲಿ ನಿಲ್ಲಿಸ್ತೇಟಿ ಸೈಡಿಗೆ ಹಾಕಿದೇಟಿ ಎಲ್ಲರೂ ಅಣ್ಣ ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ ಪಾಪ. ಇಲ್ಲಿ ಎಷ್ಟೊಂದು ಗಾಡಿಗಳಿದ್ವು ಬಿದ್ದಿದ್ದು ಎಲ್ಲ ತಗೊಂಡೋಗಿದ್ದಾರೆ. ನಾನು ಇವಾಗ ವಿಡಿಯೋ ಮಾಡ್ಕೊ ಬಂದಿದ್ನಲ್ಲ, ಆ ಗಾಡಿ ಅಂತೂ ಎತ್ತಲ್ಲ, ಅದಲ್ಲೇ ಸ್ಕ್ರಾಪ್ ಅದು. ಯಾರನ್ನ ಕಳ್ಳರು ಬೇಕ್ ಬೇಕಾದವೆಲ್ಲ ಬಿಚ್ಕೊಂಡು ಹೋಗ್ಬೋದು. ನಾಲ್ಕು ಟೈರ್ ಹೋಗಿದಾವ ಅಂದ್ರೆ ಇನ್ನು ಹತ್ತು ಟೈರ್ ಎತ್ತಾವ ಅದ್ರಾಗೆ. ಹತ್ತು ಟೈರ್ ಬಿಚ್ತಾರ, ಅವು ಬಿಚ್ಚಕ್ ಬಂದಿಲ್ಲ, ಅದಕ್ಕೆ ಕೈ ಬಿಟ್ಟಿದ್ದಾರೆ. ಓನರ್ ಪಾಪ ಬೇಜಾರಾಗಿ ಗಾಡಿ ಎತ್ತದೆ ಬೇಡ ಅಂತ ಕೈ ಬಿಟ್ಬಿಟ್ಟಿದಾನೇನೋ ಅಲ್ಲೇ. ಇಲ್ಲೊಂದ್ ಕಂಟೈನರ್ ನಿಂತಿತ್ತು, ಬಹಳ ದಿವಸ ವರ್ಷಾನ್ಗಟ್ಲೆ ನಿಂತಿತ್ತು, ತಗೊಂಡೋಗಿ ಅಲ್ಲಿ ಮುಂದೆ ಹಾಕಿದ್ದಾರೆ. ಇಲ್ಲೇ ನೋಡ್ ಗುರು, ಜಾಸ್ತಿ ಆಕ್ಸಿಡೆಂಟ್ ಆಗೋದ್ ಗಾಡಿಗಳಂದ್ರೆ ಇಲ್ಲಿ ಅಲ್ಲಿ. ಅಲ್ಲಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಈ ಡೌನ್ ನೋಡ್ದ ಇಟ್ಟಿಗೆ ಆ ಗುಡ್ಡ ಹಚ್ಬಿಡ್ತಾರೆ, ಗಾಡಿ ಕಂಟ್ರೋಲ್ ಆಗ್ತದ ಅಂತೇಳಿ. ಕಂಟ್ರೋಲ್ ಆಗಲ್ಲ, ಪಲ್ಟಿ ಹೊಡಿತತೆ. ದೇವ್ರ ಮೇಲೆ ಭಾರ ಹಾಕಿ ಇತ್ಲಾಗ ಇಳಿಸ್ಕೊಂಡ್ ಬಂದ್ಬಿಡ್ಬೇಕು. ಯಾಕಂತೀರ, ಇಲ್ಲಿ ಅಪ್ಪ ಐತೆ ಮುಂದೆ, ಅಪ್ಪಿಗೆ ಬಂದ್ಬಿಡ್ಬೇಕು ಎದುರಿಗೆ. ಇದೆಲ್ಲ ಗಾಡಿದು ರೋಡ್ನಾಗ ಮಣ್ಣೆಲ್ಲ ಹೊಡೆದ್ಬಿಟ್ಟತೆ, ಇಲ್ಲಾಂದ್ರೆ ಕ್ಲೀನಾಗಿ ತೋರಿಸ್ತಿದ್ದೆ, ಏನು ಕಾಣಲ್ಲ. ಅದ್ರಾಗೂ ಓವರ್ಟೇಕ್ ಬೇರೆ ಇವ್ರದ್ದು ನೋಡಿ. ಆರಾಮಾಗಿ ಇಲ್ಲಿಗೆ ಬಂದ್ಬಿಟ್ರೆ ಆತು. ಇಲ್ಲಿಗೆ ಬಂದು ಈ ದಿಬ್ಬಕ್ಕೆ ಹತ್ಸೋದು, ಇಲ್ಲಾಂದ್ರೆ ಇಲ್ಲಿಗೆ ಬಂದ್ರೆ ಗ್ಯಾರಂಟಿ ಗಾಡಿ ಸ್ಲೋ ಆಗ್ತತೆ. ಏನ್ ಮಾಡ್ತೀರಾ, ಭಯ ಪಟ್ಕೊಂಡು ಅಲ್ಲೇ ಎತ್ಲಾಗನ್ನ ಎಳೆದ್ ಬಿಡ್ತಾರೆ, ಅಲ್ಲೇ ಪಲ್ಟಿ ಹೊಡೆದ್ ಬಿಡ್ತಾವ ಗಾಡಿಗಳು. ಎಷ್ಟೋ ಗಾಡಿ ಹಂಗೆ ಹಾಕಿದಾವ ನೋಡಿ. ಬನ್ನಿ ಹೋಗಮ್ಮ. ಇಲ್ಲಿ ಧರಂಪುರ್ನಲ್ಲಿ ಮೊದ್ಲೇ ಹೋಗ್ತಿದ್ವಲ್ಲ, ಧರಂಪುರ್ ಬೈಪಾಸ್ ಅಲ್ಲಿ ಬಂದು ರೈಟಿಗೆ ಹೊಡ್ಕೊಂಡು ಆ ರೋಡ್ನಾಗ ಬಿಡ್ತಿಲ್ಲ. ಮೊನ್ನೆ ರಾತ್ರಿ ನಾನು ಬರ್ಬೇಕಾದ್ರೆ ಬಂದು ಅಹಮದಾಬಾದಿಂದ ಬರ್ಬೇಕಾದ್ರೆ ವಾಪಸ್ ತಿರ್ಗಿಸ್ಕೊಂಡು ಹೋಗಿದ್ನಲ್ಲ, ಆ ರೋಡಾಗ ಬಿಡ್ತಿಲ್ಲ. ಇನ್ನೊಂದ್ ರೋಡ್ ಐತೆ, ಇದು ಚಿಕ್ಲಿ ಹೋಗುತ್ತೆ, ಈ ರೋಡಾಗ ಬಿಡ್ತಿರೋದು. ಅಲ್ಲೆಲ್ಲ ಬ್ಯಾರಿಗೇಟ್ ಇಟ್ಬಿಟ್ಟಿದ್ದಾರೆ, ಗಾಡಿ ಎಲ್ಲ ಈ ಕಡೆನೆ ಬಂದು ನಾನು ಅದಕ್ಕೆ ಇತ್ಲಾಗೆ ತಿರ್ಗಿಸಿದ್ನಿ. ಹಿಂಗೆ ಹೋಗ್ತಾ ಇದ್ದೀನಿ. ಈ ರೋಡ್ ಇನ್ನ ಎಲ್ಲೈತೋ ನೋಡಿಲ್ಲ, ಈ ರೋಡಾಗ ಒಂದೇ ಒಂದ್ಸಲ ಬಂದಿದ್ದೆ ಅಷ್ಟೇ, ಅದು ಮೊನ್ನೆ ಮಾತ್ರ. ಇವಾಗ ನೋಡೋಣ ಹೆಂಗೆಲ್ಲ ಹೋಗ್ಬೇಕು ಏನೋ. ಇಲ್ಲೇ ಡೈರೆಕ್ಟ್ ಚಿಕ್ಲಿಗೆ ಹೋಗ್ತಂತಿದ್ದು ನೋಡೋಣ. ಮುಂದೆ ಗಾಡಿಗಳು ಹೋಗ್ತದ ಗುಜರಾತ್ಗೆ ಹೋಗೋವು. ಅಣ್ಣಚ್ಚಿ ಗಾಡಿಗಳು ಎಲ್ಲೋದ್ವು ಅನ್ನೋದೇ ಗೊತ್ತಾಗ್ಲಿಲ್ಲ ಗುರು ಒಂದೊಂದನ್ನು. ಬನ್ನಿ ನೋಡೋಣ ಮುಂದೆ ಹೋಗಿ. ಎಲ್ಲ ಗಾಡಿಗಳು ಕಾರಂಗವಲ್ಲಿ ಲೆಫ್ಟ್ ತಕೊಂಡ್ ಹೋದ್ರು, ನಾನು ರೈಟಿಗೆ ತಕೊಂಬಂದ್ಬಿಟ್ಟೆ. ಇದು ಮಾಮೂಲಿ ಧರಂಪುರಿಗೆ ಬರೋ ರೋಡೆ, ಅದು ಚಿಕ್ಲಿಗೆ ಬರೋದು ಹೈವೇಗೆ. ಇವಾಗ ಅಲ್ಲಿಂದ ಹೈವೇ, ಅಲ್ಲಿಂದ ಒಂದು ಮೂವತ್ತು ಹತ್ತು ಕಿಲೋಮೀಟರ್ ಮುಂದಕ್ಕೆ ಹೋಗ್ನ ಅಷ್ಟೇ ನಾನು.
ಅಲ್ಲೇ ಹೋಗಿದ್ರೆ ಬೇಗ ಹೈವೇ ಸಿಗೋದು, ಇಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಹೈವೇ ಸಿಗೋದು. ಏನೋ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತೈದು ಕಿಲೋಮೀಟ್ರ್ ಹೈವೇ ಐತೆ ಅಷ್ಟೇ. ಅಲ್ಲಾದ್ರೆ ಜಲ್ದಿ ಸಿಕ್ಬಿಡೋದು. ನನ್ನ ಹಿಂದೆ ಬಂದವು ಮೈನ್ಸ್ ಗಾಡಿಗಳು, ಹೊಸಪೇಟೆ ಗಾಡಿಗಳು ಅಲ್ಲೇ ಹೋಗ್ಬಿಟ್ಟವು. ನಾನು ನೋಡಿಲ್ಲ. ಆ ಡಬ್ಬ ಗಾಡಿನ ಒಬ್ನು ಸೈಡ್ ಕೊಡ್ಲಿಲ್ಲ ಅಂತೇಳಿ ಸಿಟ್ಟಿಗೆ ಒಂದು ರೈಟಿಗೆ, ಅವ್ನು ಲೆಫ್ಟಿಗೆ ತೆಗ್ದ, ನಾನು ರೈಟಿಗೆ ತಕೊಂಡು ಅದೇ ಬಂದ್ಬಿಟ್ಟೆ ನೋಡಿ. ಏನ್ ತೊಂದ್ರೆ ಇಲ್ಲ, ಓಡಾಡೋ ರೋಡೇ ಇದು. ಒಂದು ಬೆಂಗಳೂರು ಗಾಡಿ ಹೋಯ್ತು, ಅಲ್ಲಿ ರೋಡ್ ಬಂದೈತು ಹೋಗ್ಬೇಡ, ಸರ್ಕಲ್ ಆಗಿ ರೈಟಿಗೆ ಹೋಗ ಅಂತ ಹೇಳ್ತಾ ಇದೀನಿ ಕೂಗಿ. ಹಾಗೆ ನಿಗಿರ್ಸ್ಕೊಂಡ್ ಬರ್ರ ನಂಗೆ ಹೋದ. ಹೋಗಿ ವಾಪಸ್ ಬರ್ತಾನೆ ಹದಿನೈದು ಕಿಲೋಮೀಟರ್ ಹೋಗಿ ತಿರ್ಸ್ಕೊಂಡು. ಅವಾಗ್ಲೇ ಗೊತ್ತಾಗೋದು ಯಾಕೆ ಹೇಳ್ತಾರೆ ಏನೋ ಅಂತೇಳಿ. ಬನ್ನಿ ಹೋಗೋಣ ಹೈವೇಗೆ. ಅಂತೂ ಇಂತೂ ಸೂರತ್ತಿಗೆ ಬಂದಿ ಗುರು. ಎಲ್ಲೋದ್ರು ನಮ್ಗೆ ಇವ್ರ ಕಾಟ ತಪ್ಪಲಿಲ್ಲ. ರೈಟ್ ಸೈಡಿಗೆ ಹೋದ್ರೆ ಪೊಲೀಸ್ನವ್ರ ಕಾಟ, ಲೆಫ್ಟ್ ಸೈಡಿಗೆ ಬಂದ್ರೆ ಇವ್ರ ಕಾಟ, ಬೈಕ್ನವರು ಆಟೋದವರು. ಜೋರಾಗಿ ಹೋಗಲ್ಲ, ಹೋಗೋರಿಗೆ ದಾರಿನೂ ಬಿಡಲ್ಲ. ನೋಡಿ ಇಲ್ಲಿ ನಿಧಾನಕ್ಕೆ ಹೋಗ್ತಿದಾರೆ. ನಾವ್ ಇವಾಗ ಓವರ್ಟೇಕ್ ಮಾಡಕ್ಕೆ ಆಗ್ತಿಲ್ಲ. ಈ ಕಾರ್ನರ್ಗೆ ಒಂದು ರೂಲ್ಸ್ ಮಾಡ್ಬೇಕು ಗುರು, ಅವ್ರ ಲೈನ್ನಾಗ ನಾವು ಹೋದ್ರೆ ನಮಗ್ ಕೇಸ್ ಹಾಕ್ತಾರಲ್ಲ, ಹಂಗ್ ನಮ್ ನಮ್ ಲೈನ್ನಕ್ಕೆ ಬರ್ಬಾರ್ದು ಕಾರ್ನರ್, ಅವ್ರು ಒಂದೇ ಲೈನ್ನಾಗ ಹೋಗ್ತಿರ್ಬೇಕು, ಆ ತರ ರೂಲ್ಸ್ ಮಾಡ್ಬೇಕು. ಅವ್ರು ಮಾತ್ರ ಎಲ್ಲಿ ಬೇಕಾದ್ರೂ ತೂರಾಡ್ಬೋದು. ನಾವ್ ಆ ಕಡೆ ಫಸ್ಟ್ ಲೈನಿಗೆ ಹೋಗಂಗೆ ಇಲ್ಲ, ಇವೆರಡ್ ಲೈನ್ನಾಗೆ ಇರ್ಬೇಕು. ಇವ್ನ್ ಯಾರನ್ ಪೊಲೀಸ್ನವ್ರು ನೋಡ್ಗೆ ಇಟ್ಕೊಂಡಾರ ಅಂತೇಳಿ ಜಲ್ದಿ ಬಂದ. ಇವ್ನ್ ಲೋಕಲ್ ಗಾಡಿ ಆದ್ರೂನು ಬೇಗನೆ ಬಂದ ಲೆಫ್ಟ್ ಸೈಡಿಗೆ. ನೋಡಿ ಇವ್ನ್ ಸರ್ವಿಸ್ ರೋಡ್ ಇಲ್ಲ ಹೋಗತ್ಲಾಗೆ, ಸರ್ವಿಸ್ ರೋಡ್ ಇದ್ರು ಹಾರನ್ ನೋಡಿದ್ರು ಸೈಡ್ಗೆ ಹೋಗಲ್ಲ ಗುರು. ನೀವು ನನಗೆ ಇದು ಬ್ಯಾಡ್ ಕಮೆಂಟ್ ಹಾಕ್ಬೋದು, ನೀನು ಸೈಕಲ್ನವ್ರಿಗೆ ಬೈಕ್ನವ್ರಿಗೆಲ್ಲ ಬೈತಿ ಅಂತೇಳಿ. ಸರ್ವಿಸ್ ರೋಡ್ ಕಾಣ್ತಾ ಇದೆ ನೋಡಿ, ಸರ್ವಿಸ್ ರೋಡಾಗ ಹೋಗ್ಬೋದು. ಆದ್ರೆ ಸರ್ವಿಸ್ ರೋಡಾಗ ಯಾರು ಹೋಗಲ್ಲ, ಸೆಂಟರ್ ರೋಡಾಗ ಬರ್ತಾರೆ. ಮತ್ತೆ ಲೆಫ್ಟ್ ಸೈಡಿಗೆ ಓವರ್ಟೇಕ್ ಮಾಡ್ತಿರ್ತಾರೆ. ನಮಗೆ ರೈಟ್ ಸೈಡಿಗೆ ಜಾಸ್ತಿ ದ್ಯಾಸ ಇರುತ್ತೆ ಗಮನ. ಒಂಚೂರು ಟಚ್ ಆದ್ರೆ ಸ್ಪಾಟ್ ಡೆತ್ ಆಗ್ತೀರಾ ನೀವು. ಒಂಚೂರು ಟಚ್ ಆದ್ರೆ ಎಲ್ಲನ್ನ ಒಂದು ಚೂರು ಮಿರರಿಗೆ ಟಚ್ ಆದ್ರೆ ಟೈರ್ಗೆ ಬೀಳೋದು ನೀವು. ಅದು ನಿಮಗೆ ಗೊತ್ತಿರಲ್ಲ, ಅರ್ಜೆಂಟ್ ಅರ್ಜೆಂಟ್ ಹೋಗ್ತಿರ್ತೀರಾ. ಲಾರಿಗಳಿಂದ ದೂರ ಇರಬೇಕು. ಮತ್ತೆ ಈ ರೋಡ್ನಾಗೆ ಇವ್ರದೊಂದು ಕಾಟ ನಮಗೆ ಯಾವ್ದು ಗೊತ್ತಾ, ಇಲ್ಲಿ ಕಂಟೈನರ್ ಹೋಗ್ತಿದೆ ನೋಡಿ, ಎಲ್ಲ ನಲ್ವತ್ತರಾಗೆ ಹೋಗೋರು. ನಮ್ಮ ಗಾಡಿ ನಲ್ವತ್ತಕ್ಕೆ ಹೋಗಲ್ಲ, ಮಿನಿಮಮ್ ಸಿಕ್ಸ್ಟಿ ಅರವತ್ತು ದಾಟ್ಬೇಕು ಗಾಡಿ. ಇಲ್ಲಿ ಹಂಗ್ ಹೆಂಗ್ ಮಾಡ್ತಾರೆ ಗೊತ್ತಾ ಗುರು, ಪಿಕ್ಚರ್ ನೋಡ್ಕೊಂತ ಓಡಿಸ್ತಿರ್ತಾರೆ ಗಾಡಿಗಳು, ಮೊಬೈಲ್ ನೋಡ್ಕೊಂಡು, ಹೆಲ್ಮೆಟ್ ಇಲ್ಲ ಏನಿಲ್ಲ. ಸೆಂಟ್ರಿ ಸಾ ಬರ್ತಿದಾರೆ ನೋಡಿ. ನಾವ್ ಇವಾಗ ರೈಟ್ ಸೈಡಿಗೆ ಹೋದ್ರೆ ಎಲ್ಲನ್ ಪೊಲೀಸ್ನವ್ರು ನೋಡಿದ್ರೆ ಪಕ್ಕ ಐದ್ ಸಾವಿರ ಫೈನೇ ಹಾಕೋದು. ಅವನ್ ಮಾತ್ರ ಎಲ್ಲಿ ಬೇಕಾದ್ರೂ ಮೆರಿಬೋದು ನೋಡ್ ಗುರು, ಏನು ಮಾಡಂಗಿಲ್ಲ.
ಗುರು. ನಾನು ಘಾಟ್ನಾಗ ಹೇಳಿದ್ನಲ್ಲ, ಇದು ಹೊಸ ಲೈನರ್ ಹೊಡೆದಿರೋದು ತುಂಬ ಹೀಟ್ ಆಗ್ತೈತೆ ಅಂತೇಳಿ. ಹೀಟಾಗಿ ಜಾಮ, ಇದು ಹೀಟಾಗಿ ಪಂಚರ್ ಆಗಿಬಿಟ್ಟಿತ್ತು ಗುರು, ರೋಡ್ನಾಗ ಜಾಮ್ ಆಗಿಬಿಟ್ಟಿತ್ತು. ಗಾಳಿ ಯಾವ್ದು ಹೋಗ್ತತಂತ ನಾನು ಎಲ್ಲ ಚೆಕ್ ಮಾಡ್ತಾಯಿದ್ನೆ, ಆದರೆ ಇದು ನಕ್ಕತ್ರ ಹೋಗ್ಬಿಟ್ಟತೆ. ಟೈರು ಮುಟ್ಟಕ್ಕಾಗ್ತಿಲ್ಲ, ಬೆಂಕಿ ಆಗಿಬಿಟ್ಟತೆ.
ಅದ್ರಾಗೆ ಲಿಫ್ಟಿಂದಾಗ ಒಂದು ಒರಿಜಿನಲ್ ಟೈರ್ ಹಾಕಿ ಬಂದಿದ್ದೆ, ಅದನ್ನು ಹಾಕೋಣ ಅಂತೇಳಿ ಬಿಚ್ಚಿದ್ದೀನಿ. ಇವರು ಗಾಳಿ ಹಿಡಿಯಲ್ಲ ಅಂತಂದರೆ ಅದ್ರಾಗ ಹೇಳ್ತಾ ಇದ್ದೀನಿ, ಒಂದು ಮೂ ನಲ್ವತ್ತು ಪೌಂಡ್ ಹಿಡ್ಕೊಡ್ರಿ ಸಾಕು, ಲಿಫ್ಟಿಗೆ ಹಾಕ್ಕೊಂಡು ಹೋಗ್ತೀನಿ ಅಂತಂದು. ಲಿಫ್ಟೇ ತೊಡೆದ್ರೆ ಇಲ್ಲಿ ಕೇಸ್ ಹಾಕ್ತಾರೆ, ಅದಕ್ಕೆ ಗಾಳಿ ಹಿಡಿಸ್ಕೊಳ್ರಿ ಹಿಡ್ಕೊಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಹಿಡಿಸ್ತಾ ಇದ್ದೀನಿ ನೋಡಿ ಗುರು. ಇದೇನು ಮತ್ತೆ ಮುಂದಕ್ಕೆ ಹಾಕೋದಿಲ್ಲ, ಅವಾಗ ಮುಂದಕ್ಕೆ ಹಾಕೋದು ಬೇಡ ಅಂತೇಳಿ ಲಿಫ್ಟಿಗೆ ಹಾಕ್ತೀನಿ. ಇಲ್ಲಿ ಮೆಕ್ಯಾನಿಕ್ಕಿಗೆ ಕರೆಸಿ ನೂರು ರೂಪಾಯಿ ಕೊಟ್ಟು ಗುರು ಬ್ರೇಕ್ ಲೂಸ್ ಮಾಡಿಸೋದು. ನನ್ನ ಹತ್ರ ಸ್ಪಾನರ್ ಇಲ್ಲ ಅಂತೇಳಿ ಅವರು ಲೂಸ್ ಮಾಡಿರೋದು. ಇದೇ ಟೈರ್ ಹಾಕ್ತಿರೋದು ನೋಡಿ ಲಿಫ್ಟಿಗೆ ಇವಾಗ.
खत्म, bye bye, tata, good bye, गया.